ಕೆಂಪು ಶೂ ಧರಿಸಿದ ಯುವರಾಣಿ. ಹಸಿರು ಬೆಟ್ಟಗಳು ಮತ್ತು ನದಿಗಳ ನಡುವೆ ಇರುವ ಒಂದು ಸಣ್ಣ ರಾಜ್ಯದಲ್ಲಿ ಲೀಲಾ ಎಂಬ ಪುಟ್ಟ ರಾಜ್ಕುಮಾರಿ ವಾಸಿಸುತ್ತಿದ್ದಳು. ಅವಳು ತನ್ನ ದಯೆಗೆ ಹೆಸರುವಾಸಿಯಾಗಿದ್ದಳು. ಅರಮನೆಯ ಸಭಾಂಗಣಗಳಲ್ಲಿ ಪ್ರತಿಧ್ವನಿಸುವ ಅವಳ ನಗು ಮತ್ತು ಅವಳ ನೆಚ್ಚಿನ ಆಸ್ತಿ, ಸೂರ್ಯನ ಬೆಳಕಿನಲ್ಲಿ ಮಾಣಿಕ್ಯಗಳಂತೆ ಹೊಳೆಯುವ ಒಂದು ಜೋಡಿ ಪ್ರಕಾಶಮಾನವಾದ ಕೆಂಪು ಬೂಟುಗಳು. ಲೀಲಾ ಅವರ ಕೆಂಪು ಬೂಟುಗಳು ಅವಳ ಅಜ್ಜಿ ರಾಣಿಯಿಂದ ಉಡುಗೊರೆಯಾಗಿವೆ. ಅವರು ಕೆಂಪು ಶೂಗೆ ವಿಶೇಷ ಮ್ಯಾಜಿಕ್ ಇದೆ ಎಂದು ಹೇಳಿದರು. ಲೀಲಾ ಅವುಗಳನ್ನು ಧರಿಸಿದಾಗ ಅವಳು ನಕ್ಷತ್ರಗಳ ನಡುವೆ ಕುಣಿಯಬಹುದು ಎಂದು ಅವಳು ಭಾವಿಸಿದಳು. ಒಂದು ದಿನ ಅರಮನೆಯ ಉದ್ಯಾನವನದಲ್ಲಿ ಲೀಲೆ ಆಡುವಾಗ ಪಿಪ್ಪಿನ್ ಎಂಬ ಚೇಷ್ಟೆಯ ಆತ್ಮವು ಕಾಣಿಸಿಕೊಂಡಿತು. ಪಿಪ್ಪಿನ್ ಜನರ ಮೇಲೆ ತಂತ್ರಗಳನ್ನು ಆಡುವುದನ್ನು ಇಷ್ಟಪಟ್ಟರು, ಆದರೆ ಲೀಲಾ ಅವರ ಸೌಮ್ಯ ಹೃದಯದ ಕಾರಣದಿಂದಾಗಿ ಮೃದುವಾದ ಸ್ಥಾನವನ್ನು ಹೊಂದಿದ್ದರು. "ಪಿಪ್ಪಿನ್, ನೀವು ಇಂದು ಏನು ಮಾಡುತ್ತಿದ್ದೀರಿ?" ಲೀಲಾ ನಗುತ್ತಾ ಕೇಳಿದಳು. "ಓಂ, ರಾಜ್ಕುಮಾರಿ ಲೀಲಾ, ನಾನು ನಿಮಗಾಗಿ ಒಂದು ಸವಾಲು ಹೊಂದಿದ್ದೇನೆ," ಪಿಪ್ಪಿನ್ ಉತ್ತರಿಸಿದನು. ಅವನ ಕಣ್ಣುಗಳು ಚೇಷ್ಟೆಯಿಂದ ಮಿನುಗುತ್ತಿದ್ದವು. "ಸೂರ್ಯಾಸ್ತದ ಮೊದಲು ಮಂತ್ರಿಸಿದ ಸರೋವರಕ್ಕೆ ನೀವು ನೃತ್ಯ ಮಾಡಲು ಸಾಧ್ಯವಿಲ್ಲ ಎಂದು ನಾನು ಬಾಜಿ ಮಾಡುತ್ತೇನೆ." ಲೀಲಾ ನಗುತ್ತಾ ತನ್ನ ಕೆಂಪು ಬೂಟುಗಳನ್ನು ಜಾರುತ್ತಾ ಹೇಳಿದಳು. ಸವಾಲು ಸ್ವೀಕರಿಸಲಾಗಿದೆ. ಹಾರುತ್ತ ಮತ್ತು ಜಿಗಿಯುವುದರೊಂದಿಗೆ ಲೀಲಾ ಅರಮನೆಯ ಮೈದಾನದಲ್ಲಿ ನೃತ್ಯ ಮಾಡುತ್ತಾಳೆ. ಅವಳ ಕೆಂಪು ಬೂಟುಗಳು ಪ್ರತಿ ಹೆಜ್ಜೆಗೂ ಹೊಳೆಯುತ್ತಿದ್ದವು. ಹಕ್ಕಿಗಳು ಆನಂದದಿಂದ ಚಿಲಿಪಿಲಿಗುಟ್ಟಿದವು, ಹೂವುಗಳು ಲಯದಲ್ಲಿ ತೂಗಾಡುತ್ತಿದ್ದವು ಮತ್ತು ಗಾಳಿ ಕೂಡ ಅವಳ ನೃತ್ಯಕ್ಕೆ ಸೇರುವಂತಿತ್ತು. ಸೂರ್ಯ ಮುಳುಗಲು ಪ್ರಾರಂಭಿಸಿದಾಗ ಲೀಲಾ ಮಂತ್ರಿಸಿದ ಸರೋವರವನ್ನು ತಲುಪಿದಳು. ಅದರ ನೀರು ಮಾಂತ್ರಿಕತೆಯಿಂದ ಮಿನುಗುತ್ತಿತ್ತು. ಪಿಪ್ಪಿನ್ ತನ್ನ ಕೈಗಳನ್ನು ಸಂತೋಷದಿಂದ ಚಪ್ಪಾಳೆ ತಟ್ಟಿದನು. "ನೀವು ಅದನ್ನು ಮಾಡಿದ್ದೀರಿ, ರಾಜ್ಕುಮಾರಿ. ನೀವು ಎಲ್ಲ ರೀತಿಯಲ್ಲಿ ನೃತ್ಯ ಮಾಡಿದ್ದೀರಿ." ಲೀಲಾ ಉಸಿರು ಬಿಗಿಹಿಡಿದು ಮುಗುಳ್ನಕ್ಕಳು. "ಧನ್ಯವಾದಗಳು, ಪಿಪ್ಪಿನ್. ಈ ಕೆಂಪು ಬೂಟುಗಳು ನಿಜವಾಗಿಯೂ ಮಾಂತ್ರಿಕವಾಗಿವೆ." ಆ ಸಂಜೆ ಲೀಲಾ ತನ್ನ ಅಜ್ಜಿಯೊಂದಿಗೆ ಕುಳಿತಾಗ ಅವಳು ತನ್ನ ಸಾಹಸವನ್ನು ಹಂಚಿಕೊಂಡಳು. ರಾಣಿ ಪ್ರೀತಿಯಿಂದ ನಗುತ್ತಾಳೆ. ಅವಳ ಕಣ್ಣುಗಳು ನೆನಪುಗಳಿಂದ ಮಿನುಗುತ್ತಿದ್ದವು. "ನನ್ನ ಪ್ರೀತಿಯ ಲೀಲಾ, ಆ ಬೂಟುಗಳನ್ನು ನನ್ನ ಅಜ್ಜಿ ನನಗೆ ಕೊಟ್ಟಳು. ನಾನು ಅವುಗಳನ್ನು ನಿಮಗೆ ವರ್ಗಾಯಿಸಿದಂತೆಯೇ," ರಾಣಿ ಮೃದುವಾಗಿ ಹೇಳಿದಳು. ಮ್ಯಾಜಿಕ್ ನಾವು ಧರಿಸುವುದರಲ್ಲಿ ಮಾತ್ರವಲ್ಲ, ಆದರೆ ನಾವು ತೋರಿಸುವ ದಯೆ ಮತ್ತು ಇತರರಿಗೆ ನಾವು ತರುವ ಸಂತೋಷದಲ್ಲಿದೆ ಎಂದು ಅವರು ನಮಗೆ ನೆನಪಿಸುತ್ತಾರೆ. ಅಂದಿನಿಂದ ಲೀಲಾ ತನ್ನ ಕೆಂಪು ಬೂಟುಗಳನ್ನು ಧರಿಸಿದಾಗ ಅವಳು ತನಗಾಗಿ ಮಾತ್ರವಲ್ಲ, ಸಾಮ್ರಾಜ್ಯದಾದ್ಯಂತ ಸಂತೋಷವನ್ನು ಹರಡಲು ನೃತ್ಯ ಮಾಡುತ್ತಿದ್ದಳು.
ಜನರು ತಮ್ಮ ಪುಟ್ಟ ರಾಜ್ಕುಮಾರಿಯನ್ನು ಕೆಂಪು ಬೂಟುಗಳೊಂದಿಗೆ ಪ್ರೀತಿಸುತ್ತಿದ್ದರು ಮತ್ತು ಅವಳ ನಗು ಅರಮನೆಯ ಸಭಾಂಗಣಗಳಲ್ಲಿ ಪ್ರತಿಧ್ವನಿಸುತ್ತಲೇ ಇತ್ತು. ಇದು ದಯೆಯ ಮಾಂತ್ರಿಕತೆ ಮತ್ತು ನೃತ್ಯದ ಸಂತೋಷವನ್ನು ನೆನಪಿಸುತ್ತದೆ. ಆದ್ದರಿಂದ ರಾಜ್ಕುಮಾರಿ ಲೀಲಾ ಮತ್ತು ಅವಳ ಕೆಂಪು ಬೂಟುಗಳು ಸಾಮ್ರಾಜ್ಯದಲ್ಲಿ ಪಾಲಿಸಬೇಕಾದ ಕಥೆಯಾಗಿ ಮಾರ್ಪಟ್ಟವು. ಅದನ್ನು ಕೇಳಿದ ಎಲ್ಲರಿಗೂ ಜೀವನದ ಸರಳ ಸಂತೋಷಗಳಲ್ಲಿ ತಮ್ಮದೇ ಆದ ಮ್ಯಾಜಿಕ್ ಅನ್ನು ಕಂಡುಕೊಳ್ಳಲು ಸ್ಫೂರ್ತಿ ನೀಡಿತು.